ನಮಸ್ಕಾರ. ಈ ಬಾರಿ ಐಪಿಎಲ್ ಅರ್ಧ ಟೂರ್ನಿಯನ್ನ ಕಂಪ್ಲೀಟ್ ಮಾಡಿ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಮತ್ತೊಂದು ಕಡೆ ತಮ್ಮ ಇಷ್ಟದ ಫ್ರಾಂಚೈಸಿಗಳನ್ನ ಬೆಂಬಲಿಸ್ತಾ ಕ್ರಿಕೆಟ್ ಅಭಿಮಾನಿಗಳು ಕೂಡ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಅದರಲ್ಲೂ ಈ ಬಾರಿ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ಲುತ್ತೆ ಅಂತ ಕ್ರಿಕೆಟ್ ಅಭಿಮಾನಿಗಳು, ಪ್ರಮುಖವಾಗಿ ನಮ್ಮ ಕರ್ನಾಟಕದ ಜನ ಆಸೆಗಣ್ಣುಗಳಿಂದ ಎದುರು ನೋಡ್ತಿದ್ದಾರೆ. ಇದರ ಜೊತೆಗೆ ಕ್ವಾಲಿಫೈಯರ್ ಹಂತವನ್ನ ತಲುಪಲೇಬೇಕು ಅಂತ ಎಲ್ಲಾ ತಂಡಗಳಲ್ಲೂ ದೊಡ್ಡ ಮಟ್ಟದ ಲೆಕ್ಕಾಚಾರಗಳಾಗ್ತಾ ಇದೆ. ಈ ಹೊತ್ತಲ್ಲೇ ಈ ಬಾರಿಯ ಐಪಿಎಲ್ಗೂ ಕೂಡ ಫಿಕ್ಸಿಂಗ್ ಭೂತ ಆವರಿಸಿಕೊಂಡಿದೆ. ನಮಗೂ ನಿಮ್ಗೆಲ್ಲ ಗೊತ್ತು, ಈ ಫಿಕ್ಸಿಂಗ್ ಭೂತ ಒಂದ್ ಕಾಲದಲ್ಲಿ ದೊಡ್ಡ ಮಟ್ಟದ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಹೇಗಪ್ಪ ಅಂದ್ರೆ ಹಲವು ಆಟಗಾರ ಭವಿಷ್ಯವನ್ನ ಕಸಿದುಕೊಂಡಿತ್ತು. ಹಲವು ಫ್ರಾಂಚೈಸಿಗಳು ಈ ಐಪಿಎಲ್ ನಿಂದಲೇ ಎಕ್ಸಿಟ್ ಆಗೋದಕ್ಕೂ ಕೂಡ ಕಾರಣ ಆಗಿತ್ತು. ಇಷ್ಟೆಲ್ಲ ಹಲ್ಚಲ್ ಎಬ್ಬಿಸಿದ್ದ ಫಿಕ್ಸಿಂಗ್ ಈಗ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಹೇಗೆ ಅದನ್ನ ವಿವರಿಸ್ತೀನಿ ಈ ಸಂಚಿಕೆಯಲ್ಲಿ. ಈ ಬಾರಿ ಖುದ್ದು ಈ ಬಗ್ಗೆ ಬಿಸಿಸಿಐ ಕ್ರಿಕೆಟ್ ಬೋರ್ಡ್ನ ಒಬ್ಬ ಅಧಿಕಾರಿಯೇ ಫಿಕ್ಸಿಂಗ್ ಆಗಿದೆ ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಯಾವ ತಂಡ ಫಿಕ್ಸಿಂಗ್ಗೆ ಒಳಪಟ್ಟಿದೆ, ಯಾರ ಮೇಲೆ ಆರೋಪ ಇದೆ, ಎಲ್ಲವನ್ನ ವಿವರಿಸ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಈ ಬಾರಿಯ ಫಿಕ್ಸಿಂಗ್ ಯಾವ ತಂಡದಿಂದ ಆಗಿದೆ, ಹೇಗಾಗಿದೆ ಅದನ್ನ ವಿವರಿಸೋದಕ್ಕೂ ಮುನ್ನ ಈ ಹಿಂದೆ ಆದಂತಹ ಫಿಕ್ಸಿಂಗ್ ನ ಒಂದು ಕಥೆಯನ್ನ ನಿಮ್ಮ ಮುಂದೆ ವಿವರಿಸ್ತೀನಿ. ಎಸ್, ಎರಡ್ ಸಾವಿರದ ಹದಿಮೂರರಲ್ಲಿ ಆದಂತಹ ಸ್ಪಾಟ್ ಫಿಕ್ಸಿಂಗ್ ಅತಿ ದೊಡ್ಡ ಬಿರುಗಾಳಿಯನ್ನ ಎಬ್ಬಿಸಿತ್ತು. ಹಲವು ಕ್ರಿಕೆಟಿಗರ ಭವಿಷ್ಯವನ್ನ ಹಾಳು ಮಾಡಿತ್ತು. ಪ್ರಮುಖವಾಗಿ ರಾಜಸ್ಥಾನ ರಾಯಲ್ಸ್ ತಂಡದ ಎಸ್ ಶ್ರೀಶಾಂತ್, ಅಂಕಿತ್ ಚೌಹಾಣ್ ಹಾಗೂ ಅಜಿತ್ ಚಾಂಡಿಲ್ಯಾ ಫಿಕ್ಸಿಂಗ್ ಸಂಬಂಧ ಬಂಧಿತರಾಗಿದ್ರು. ಇದಲ್ಲದೆ ಮುಂಬೈ ಪೊಲೀಸರು ಚೆನ್ನೈ ಸೂಪರ್ ಕಿಂಗ್ಸ್ ಫ್ರಾಂಚೈಸಿಯ ಮ್ಯಾನೇಜರ್ ಗುರುನಾಥನ್ ಮೇಯಪ್ಪನ್ ಹಾಗೂ ರಾಜಸ್ಥಾನ ರಾಯಲ್ಸ್ ಮಾಲೀಕ ರಾಜ್ ಕುಂದ್ರಾರನ್ನ ಬಂಧನ ಕೂಡ ಮಾಡಿದ್ರು ಮುಂಬೈ ಪೊಲೀಸರು. ಇದಾದ ಬಳಿಕ ಸುಪ್ರೀಂ ಕೋರ್ಟ್ ಇದರ ಸಂಪೂರ್ಣ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಸ್ಟಿಸ್ ಲೋಧಾ ಅವರ ನೇತೃತ್ವದಲ್ಲಿ ಸಮಿತಿಯೊಂದನ್ನ ರಚನೆ ಮಾಡಿತ್ತು. ಹಾಗಾಗಿ ಈ ಸ್ಪಾಟ್ ಫಿಕ್ಸಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಜಸ್ಟಿಸ್ ಲೋಧಾ ಅವರ ನೇತೃತ್ವದ ಸಮಿತಿ ಸಂಪೂರ್ಣ ತನಿಖೆಯನ್ನ ಮಾಡಿದ ಬಳಿಕ ಎರಡ್ ಸಾವಿರದ ಹದಿನೈದರಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನ ಕೂಡ ಸಲ್ಲಿಕೆ ಮಾಡುತ್ತೆ. ಇದರಂತೆ ರಾಜಸ್ಥಾನ ರಾಯಲ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳನ್ನ ಐಪಿಎಲ್ ನಿಂದ ಎರಡು ವರ್ಷಗಳ ಕಾಲ ಬ್ಯಾನ್ ಮಾಡಲಾಗಿತ್ತು. ಗುರುನಾಥನ್ ಮೇಯಪ್ಪನ್ ಹಾಗೂ ರಾಜ್ ಕುಂದ್ರಾ ಬಿಸಿಸಿಐನ ಯಾವುದೇ ಕ್ರಿಕೆಟ್ ಚಟುವಟಿಕೆಯಲ್ಲಿ ಭಾಗಿಯಾಗದಂತೆ ಆಜೀವ ನಿಷೇಧ ಹೇರಲಾಯಿತು. ನೋಡಿ, ಹೀಗೆ ಫಿಕ್ಸಿಂಗ್ ಭೂತ ಅತಿ ದೊಡ್ಡ ಹಲ್ಚಲ್ಗೆ ಕಾರಣ ಆಗಿತ್ತು. ಈಗ ಇದೇ ಫಿಕ್ಸಿಂಗ್ ಭೂತ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೋ ಸಾಮಾನ್ಯ ವ್ಯಕ್ತಿ ಆರೋಪ ಮಾಡಿದ್ದಲ್ಲ, ಪ್ರಮುಖವಾಗಿ ಬಿಸಿಸಿಐ ಈ ಆರೋಪ ಮಾಡ್ತಾ ಇದೆ. ಅಸಲಿಗೆ ಬಿಸಿಸಿಐ ಎಲ್ಲ ಫ್ರಾಂಚೈಸಿ, ಪ್ರಮುಖವಾಗಿ ಆಟಗಾರರಿಗೆ ಒಂದು ಖಡಕ್ ಸಂದೇಶವನ್ನ ರವಾನೆ ಮಾಡಿದೆ. ಬಿಸಿಸಿಐನ ಭ್ರಷ್ಟಾಚಾರ ನಿಗ್ರಹ ದಳ ಈ ಮಾಹಿತಿಯನ್ನ ಎಲ್ಲರಿಗೂ ಕೂಡ ರವಾನೆ ಮಾಡಿದೆ. ಬಿಸಿಸಿಐ ನೀಡಿರುವ ಆ ಎಚ್ಚರಿಕೆ ಏನು ಅಂತ ಗಮನಿಸೋಣ.
ಹೈದರಾಬಾದ್ ಮೂಲದ ಉದ್ಯಮಿಯೊಬ್ಬರು ಆಟಗಾರ ಸಂಪರ್ಕಕ್ಕೆ ಬರೋದಕ್ಕೆ ಸತತವಾಗಿ ಪ್ರಯತ್ನ ಪಡ್ತಿದ್ದಾರಂತೆ. ಅಂದ್ರೆ ಆಟಗಾರನ ಫಿಕ್ಸ್ ಮಾಡೋದಕ್ಕೆ ಸತತವಾಗಿ ಪ್ರಯತ್ನ ಆಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪ ಇದು. ಇದಕ್ಕಾಗಿ ಆಟಗಾರರಿಗೆ ದುಬಾರಿ ಪಾರ್ಟಿ ನೀಡುವುದು, ಆಕರ್ಷಕ ಗಿಫ್ಟ್ ನೀಡುವ ಯತ್ನ ಮಾಡ್ತಾ ಇದ್ದು, ಇದರಿಂದ ಎಚ್ಚರಿಕೆಯಿಂದ ಇರಬೇಕು ಅಂತ ಫ್ರಾಂಚೈಸಿಯ ಆಟಗಾರರಿಗೆ ಪ್ರಮುಖವಾಗಿ BCCI ಈ ಎಚ್ಚರಿಕೆಯನ್ನ ರವಾನೆ ಮಾಡಿದೆ. ಇದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ರಾಜಸ್ಥಾನ ರಾಯಲ್ಸ್ ತಂಡವನ್ನ ಆಲ್ರೆಡಿ ಫಿಕ್ಸಿಂಗ್ ಮಾಡ್ಕೊಂಡಿರಬಹುದು ಅನ್ನುವಂಥ ಅನುಮಾನ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಆರಂಭದಲ್ಲೇ ಹೇಳಿದ್ನಲ್ಲ, ಯಾವುದೋ ಸಾಮಾನ್ಯ ವ್ಯಕ್ತಿಯಲ್ಲ ಈ ಆರೋಪ ಮಾಡ್ತಾ ಇರೋದು, ಅದೇ ಟೀಮ್ನ ಅಧಿಕಾರಿಯೊಬ್ರು ಈ ಆರೋಪ ಮಾಡ್ತಿದ್ದಾರೆ. ಹೌದು, ರಾಜಸ್ಥಾನ ಕ್ರಿಕೆಟ್ ಬೋರ್ಡ್ನ ಅಧಿಕಾರಿ ಜೈದೀಪ್ ಬಿಹಾನಿ ತಮ್ಮ ತಂಡದ ವಿರುದ್ಧವೇ ಇಂಥದ್ದೊಂದು ಆರೋಪ ಮಾಡಿದ್ದಾರೆ. ಅದು ಎಲ್ಎಸ್ಜಿ ತಂಡದ ವಿರುದ್ಧ ರಾಜಸ್ಥಾನ ರಾಯಲ್ಸ್ ಕೇವಲ ಎರಡು ರನ್ಗಳಿಂದ ಸೋತ ಬಳಿಕ ಇಂಥ ಹೇಳಿಕೆಯನ್ನ ಅಧಿಕಾರಿ ನೀಡಿದ್ದಾರೆ. ಆ ಪಂದ್ಯದಲ್ಲಿ ಸುಲಭವಾಗಿ ರಾಜಸ್ಥಾನ ರಾಯಲ್ಸ್ ಗೆಲ್ಲಬಹುದಿತ್ತು, ಆದ್ರೂ ಕೂಡ ಎರಡು ರನ್ಗಳಿಂದ ರಾಜಸ್ಥಾನ ರಾಯಲ್ಸ್ ಸೋಲನ್ನ ಒಪ್ಕೊಂಡಿದೆ. ಹಾಗಾಗಿ ಇಲ್ಲಿ ಫಿಕ್ಸಿಂಗ್ ಆಗಿರಬಹುದು ಅನ್ನುವಂಥ ಅನುಮಾನವನ್ನ ಅಧಿಕಾರಿ ವ್ಯಕ್ತಪಡಿಸಿದ್ದಾರೆ. ನೋಡಿ, ಇಷ್ಟೆಲ್ಲ ಹಲ್ಚಲ್ಗೆ ಕಾರಣ ಆಗಿದ್ದಂತಹ ಫಿಕ್ಸಿಂಗ್ ಭೂತ ಈ ಬಾರಿಯ I P L ನಲ್ಲೂ ಕೂಡ ಈ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ನಿಜಕ್ಕೂ ಫಿಕ್ಸಿಂಗ್ ಆಗಿದೆಯಾ? ಫಿಕ್ಸಿಂಗ್ ಆಗಿದ್ರೆ ಹೇಗಾಗಿರಬಹುದು? ಇದನ್ನ ಯಾವ ರೀತಿ BCCI ತಡೆಗಟ್ಟತ್ತೆ? ಅಥವಾ ಮುಂದಿನ ದಿನಗಳಲ್ಲಿ ಈ ರೀತಿ ಫಿಕ್ಸಿಂಗ್ ಆಗದೇ ಇರೋ ರೀತಿಯಲ್ಲಿ BCCI ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಯಾರಾದ್ರೂ Newsbit liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿನ ಹೊತ್ತು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ನಮಸ್ಕಾರ.